ಒಂದು ಕಡೆ ಟಿ ಶರ್ಟ್ಗಳಲ್ಲಿ ಬೇರೆ ಬೇರೆ ಭಾಷೆಗಳೇ ನೋಡ್ತೀವಿ ನಾವು ಜಾಸ್ತಿ ಹೆಚ್ಚಾಗಿ. ಅದರಲ್ಲಂತೂ bad boy, I am God, God is great, my life my rules,
Sorry mom, sorry girls, I don't, <laughs> mom told me not to have girl friends.
sorry girls.
So ಈ ಥರ ಆಗ್ತಿರ್ತಾರೆ. ಹೌದು
ನಿಮ್ಮ ಟಿ ಶರ್ಟ್ನ ಒಂದು ವಿಶೇಷತೆನೇ ಇದೆ, ಇಮ್ಮಡಿ ಪುಲಿಕೇಶಿ.
ಹೌದು
ಇಮ್ಮಡಿ ಪುಲಿಕೇಶಿಯರ ಬಗ್ಗೆ ಎಷ್ಟೋ ಜನ ಇತ್ತು ಇದುವರೆಗೂ ಕೂಡ, ನನಗೂ ಕೂಡ ಕೆಲವು ತಿಂಗಳಿಂದ ನನಗೂ ಗೊತ್ತಿರಲಿಲ್ಲ. ಗೊತ್ತಿಲ್ಲದರ ಬಗ್ಗೆ ಏನು ಹೇಳ್ತೀರಾ?
ಸರ್. ಅಂದರೆ ಇದಕ್ಕೆ ಮುಖ್ಯ ಕಾರಣ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ. ಏನಂದರೆ ಇವರು ರಾಜಕಾರಣಿಗಳು ಕನ್ನಡಿಗರ ಇತಿಹಾಸವನ್ನು ಕನ್ನಡದ ಕಂದಮ್ಮಗಳಿಂದ ದೂರ ಇಟ್ಟಿರೋ ಕಾರಣನೇ. ಈಗ ನಮ್ಮ ತಂದೆಯವ್ರ ಕಾಲದವ್ರಿಗೂ ಎಷ್ಟೋ ಜನ ಗೊತ್ತಿಲ್ಲ. ಸೊ ಅವತ್ತಿನ ಬಹುಶಃ ಕಾ ಬಹುಶಃ ಅವತ್ತಿನ ಕಾಲದವ್ರು ಎಷ್ಟೋ ಜನ ಹೋರಾಟ ಮಾಡಿದರೆ ಬಹುಶಃ ಇವತ್ತಿನ ಕಾಲದ ಮಕ್ಕಳು ಕನ್ನಡ ರಾಜರ ಬಗ್ಗೆ ತಿಳ್ಕೊತಿದ್ರು. ಆದರೆ ಇವತ್ತು ನೋಡಿ ನಮ್ಮ ದುರಂತ, ನನಗೂ ಕೂಡ ಇಮ್ಮಡಿ ಪುಲಕೇಶಿ ಮಹಾರಾಜರು ಯಾರು ಅಂತ ಗೊತ್ತಿರಲಿಲ್ಲ. ಆದರೆ ಭುವನೇಶ್ ಅಂತ ಇದ್ದಾರೆ ಕರ್ನಾ ಇತಿಹಾಸಕಾರರು. ಅವರೊಂದು ಹನ್ನೆರಡು ವರ್ಷಗಳಿಂದ ಅವರು ಕರ್ನಾಟಕದ ಇತಿಹಾಸದ ಸಂಶೋಧನೆ ಮಾಡಿ ಆರು ವರ್ಷದ ಹಿಂದೆ ಕರ್ನಾಟಕ ಬಲ ಅಂತ ಯೂಟ್ಯೂಬ್ ಯೂಟ್ಯೂಬ್ ಚಾನಲ್ನ ಶುರು ಮಾಡಿದ್ರು. ಸೊ ನನ್ನ ನನ್ನ ಮಿನಿ ರೇಡಿಯೋ ಶುರು ಮಾಡಿ ಒಂದು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಇವ್ರು ಪರಿಚಯ ಆದರು. ಅವಾಗಲೇ ನನಗೆ ಇಮ್ಮಡಿ ಪುಲಕೇಶಿ ಯಾರು ಅಂತ ಗೊತ್ತಾಗಿತ್ತು. ಅವಾಗಲಿಂದ ನಾನು ಸಾಕಷ್ಟು ವಿಡಿಯೋಗಳು ಮಾಡಿದ್ದೀನಿ ಇಮ್ಮಡಿ ಪುಲಕೇಶಿ ಮಹಾರಾಜರ ಬಗ್ಗೆ. ಅಂದರೆ ನಾನು ವಿಡಿಯೋಸ್ ಮಾಡಿದಾಗೆಲ್ಲ ತುಂಬ ಜನ ಬಂದು ಹೇಳೋರು, ಬ್ರೋ ನಿಮ್ಮಿಂದನೇ ಗೊತ್ತಾಯಿತು ಇಮ್ಮಡಿ ಪುಲಕೇಶಿ ಮಹಾರಾಜರ ಬಗ್ಗೆ. ನಾನು ಹೇಳ್ತಿರ್ತೀನಿ, ನನಗೆ ಗೊತ್ತಾಗಿದೆ ಕರ್ನಾಟಕ ಬಲ ಭುವನೇಶ್ವರಿಂದ ಅಂತ. ಸೊ ನಿಮಗೂ ಗೊತ್ತು, ಅಕ್ಟೋಬರ್ ಮೂವತ್ತೊಂದನೇ ತಾರೀಕು ನೀವು ಬಂದಿದ್ರೆ, ಭೇಟಿಯಾಗಿದ್ರಿ. ಆ ಒಂದು ಕಾರ್ಯಕ್ರಮದಲ್ಲಿ ನಾವು ಇಮ್ಮಡಿ ಪುಲಕೇಶಿ ಮಹಾರಾಜರದ್ದು ಟಿ ಶರ್ಟ್ ಏನಕ್ಕೆ ಲಾಂಚ್ ಮಾಡಿದ್ವಿ ಅಂದರೆ, ಎಲ್ಲ ಆಫೀಷಿಯಲ್ಸ್ನ ಕರೆದು ಅವ್ರ ಹತ್ರ ಒಂದು ಬೈಟ್ ತೊಗೊಂಡ್ವಿ. ಏನಂದರೆ ಪಠ್ಯಪುಸ್ತಕದಲ್ಲಿ ಮಕ್ಕಳು ಮಕ್ಕಳು ಓದುವಂತಹ ಹಿಸ್ಟ್ರಿ ಟೆಕ್ಸ್ಟ್ ಬುಕ್ಗಳಲ್ಲಿ ಕರ್ನಾಟಕ ರಾಜರ ಇತಿಹಾಸ ಬರಬೇಕು. ಯಾಕೆಂದರೆ ಕನ್ನಡ ರಾಜರು ನೀವು ನೋಡ್ದಂಗೆ ಈ ಟಿ ಶರ್ಟಲ್ಲಿ ಈ ಒಂದು ಚಿಕ್ಕ ಚಿಕ್ಕದಿರಲ್ಲ, ಇದೆಲ್ಲ ಇರಾನ್ವರೆಗೂ ಇದ್ದಂತಹ ಒಂದು ಆಳ್ವಿಕೆ ನಮ್ಮದು. ಸೊ ಇಮ್ಮಡಿ ಪುಲಕೇಶಿ ಮಹಾರಾಜರು ಬಾದಾಮಿಯಿಂದ ಕೂತು ಇರಾನ್ವರೆಗೂ ಆಳ್ತಾರೆ ಅಂದರೆ ನಮ್ಮ ಇತಿಹಾಸ ಎಂಥದ್ದು ನಮಗೆ ನಮ್ಮ
ನಾವು ನಾವು ಓದ್ಕೊ ಬಂದಿರೋದು ಗಜ್ನಿ ಇಷ್ಟು ಬಂದ, ಏಳು ಬಾರಿ ಬಂದ, ಹದಿನೇಳು ಬಾರಿ ಬಂದ, ಇಪ್ಪತ್ತಾರು ಬಾರಿ ಬಂದ. ನಮ್ಮ ಮನೆದೇವ್ರ ಮೇಲ್ಗಡೆ ಇದೆ, ನಮ್ಮ ರಾಜ್ಯ ಬಂದು ಅದು ಇರಾನಲ್ಲಿದೆ, ಇರಾಕಲ್ಲಿದೆ, ನಮ್ಮ ದೇಶ ಬಂದು ಸಿಂಧು ನಾಗರಿಕತೆ ಇದೇ ಓದ್ಕೊ ಬಂದಿದ್ದೀವಿ. ಬಟ್ ಇದ್ರ ಬಗ್ಗೆ ನಾವು ಯಾರು ಓದೇ ಇಲ್ಲ. ಕಾರಣ ಏನಿರ್ಬೋದು ಇದ್ರ ಬಗ್ಗೆ?
ಸರ್ ಇದೊಂದು ದೊಡ್ಡ ಕುತಂತ್ರ ಸರ್. ಅಂದರೆ ನೀವು ಅವತ್ತಿನ ಕಾಲದಲ್ಲಿ ಜವಾಹರ್ಲಾಲ್ ನೆಹರು ಅವರು ಬರೆದಂತಹ ಡಿಸ್ಕವರೀಸ್ ಆಫ್ ಇಂಡಿಯಾ ಅಂತಾನೆ ಓದಿದ್ರು ನಿಮಗೆ. ಅದರಲ್ಲಿ ಸೌತ್ ಇಂಡಿಯಾದಲ್ಲಿ ಅದರಲ್ಲೂ ನಮ್ಮ ಕನ್ನಡಿಗರ ಬಗ್ಗೆ ಎರಡೇ ಲೈನ್ ಬಂದು ಹೋತ ಪುಸ್ತಕದಲ್ಲಿ, ಒಂದು ಚಿಕ್ಕ ಲೈನ್ಸು. ಅದೇ ನಾರ್ತ್ ಇಂಡಿಯಾ ಅಂದರೆ ಶಿವಾಜಿ, ಮಹಾರಾಣಾ ಪ್ರತಾಪ್, ಅವರು ಇವರು ಅದು ಇದು ಅದು ಮುಸ್ಲಿಂ ರಾಜರು ಯಾರು ಔರಂಗಜೇಬು, ಶಹಜಹಾನ್ ಅವರು ಇವರು ಅಂತ ತೋರಿಸ್ತಾರೆ. ಕನ್ನಡಿಗರ ಬಗ್ಗೆ ಇತಿಹಾಸ ಅವತ್ತಿಂದನೂ ಅಂದರೆ ಕನ್ನಡದವ್ರಿಗೆ ಕನ್ನಡಿಗರ ಇತಿಹಾಸ, ಕನ್ನಡದವ್ರಿಗೆ ತಮ್ಮ ಇತಿಹಾಸ ಗೊತ್ತಾಗ್ಬಿಟ್ರೆ ಕನ್ನಡದವರು ಒಗ್ಗಟ್ಟಾಗ್ಬಿಡ್ತಾರೆ, ಮತ್ತೆ ನಾವಿಲ್ಲಿ ಬರೋಕ್ಕಾಗಲ್ಲ. ಅವತ್ತಿನ ಕಾಲದಿಂದ ನಾವು ನೋಡಿ, ನಾವು ಚಿಕ್ಕ ವಯಸ್ಸಿಂದ ಹಿಂದಿ ಮಾತಾಡಿದ ತಕ್ಷಣ ನಾವು ದೇಶ ನಾವು ದೇಶದ ಒಂದು ಪ್ರಜೆ, ಹಿಂದಿ ಕಲ್ತ್ಬಿಟ್ರೆ ನಾವು ದೊಡ್ಡದೇನೋ ಅಂತ ಅನ್ಕೋತಾ ಇದ್ವಿ. ಯಾವಾಗ ನಮಗೆ ಹಿಂದಿಯವ್ರು ಬಂದ್ಬಿಟ್ರು ನಮ್ಮನ್ನ ಕೆಣಕಕ್ಕೆ ಶುರು ಮಾಡಿದ್ರು ಅಥವಾ ನಮ್ಮ ಭಾಷೆನ ಬಯಕ್ಕೆ ಶುರು ಮಾಡಿದ್ರು ನೋಡಿ, ನಮ್ಗೆ ನಮಗೆ ನಮ್ಮ ಭಾಷೆ ಬಗ್ಗೆ ಒಳ್ಳೆ ತಿಳ್ಕೊಂಡು ನಮ್ಗೆ ಅಭಿಮಾನ ಬರ್ತಾ ಇಲ್ಲ. ಯಾರಾದ್ರೂ ಬಂದು ಬೈದ್ರೇನೆ ನಮಗೆ ಏ ಇಲ್ಲಪ್ಪ ಅಂತ.
ಇನ್ನೊಂದು ರಾಜ್ಯದ ರಾಜಧಾನಿಯಲ್ಲಿ ಕಾರ್ಪೊರೇಟ್ ವೈಗ ವೈಭವೀಕರಣಕ್ಕೋಸ್ಕರ ಕನ್ನಡ ಎಲ್ಲ ಕೊಗ್ಗಲೇ ಐತೆ ಅನ್ಸುತ್ತೆ.
ಖಂಡಿತ ಸರ್. ಅಂದ್ರೆ ಇದೇನಾಗ್ಬಿಟ್ಟಿದೆ, ಎಲ್ಲರನ್ನೂ ವಲಸೆ ಕರ್ಕೊಂಡು ಬಂದು ಕರ್ಕೊಂಡು ಬಂದು ಅಂದ್ರೆ ಇದೊಂಥರ ಕರ್ನಾಟಕ ಒಂಥರ, ಅದ್ರಲ್ಲೂ ನಮ್ಮ ರಾಜಧಾನಿ ಬೆಂಗಳೂರು ಒಂಥರ ತೋಟದಪ್ಪನ ಛತ್ರ ಆಗ್ಬಿಟ್ಟೈತೆ. ಇರೋ ಬರೋರೆಲ್ಲ ಹೌದು, ಸಂವಿಧಾನದಲ್ಲಿ ಬರ್ದಿದೆ, ಯಾರು ಬೇಕಾದ್ರೂ ಎಲ್ಲಾದ್ರೂ ಹೋಗಿ ಬದುಕ್ಬೋದು ಭಾರತದಲ್ಲಿ ಅಂತ. ಹಾಗಂತ ಹೇಳಿ ಇಲ್ಲಿ ಬಿಹಾರ, ಯು ಪಿ ಮತ್ತೆ ಅಲ್ಲಿ ಏನು ಕ್ರೈಮ್ ಮಾಡಿರ್ತಾರೋ ನಮ್ಗೆ ಗೊತ್ತೇ ಇರಲ್ಲ. ಅವ್ರ ವೆರಿಫಿಕೇಶನೇ ನಮ್ಗೆ ಗೊತ್ತಿಲ್ವಲ್ಲ. ಇಲ್ಲಿ ಅವ್ರು ಬರ್ತಾವ್ರು, ಅವರೆಲ್ಲ ಬರ್ತಾವ್ರೆ, ಅದನ್ನ ತಡ ತಡೆಯೋದು ಹೇಗೆ, ಅದನ್ನ ನಿಲ್ಸೋದು ಹೇಗೆ? ಇವಾಗ ಇಂಥ ದೊಡ್ಡ ದುರಂತದಲ್ಲಿದ್ದೀವಿ. ಕರ್ನಾಟಕದಲ್ಲಿ ಕನ್ನಡಿಗರೇ ಕಡಿಮೆ ಆಗ್ಬಿಟ್ಟಿರೋ ಥರ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿದೆ
Green city, silicon city, carpet city, ಈಗ ಜಿ ಬಿ ಎ ಸಿಟಿ, ಈ ಜಿ ಬಿ ಎ ಸಿಟಿಗಳಲ್ಲಿ ಈಗಲೂ ಕೂಡ ಬರ್ತಾ ಇದೆ. Harish, ನನ್ನ ಕನ್ನಡ ಗೊತ್ತಿಲ್ಲ, ಕನ್ನಡ ಗೊತ್ತಿಲ್ಲ
ಸರ್. ಇದು ಶುರುನಲ್ಲಿ ಬಂದಾಗ ಇವರೆಲ್ಲ ಹೇಗಿದ್ರು ಅಂದರೆ, ಕನ್ನಡ ಕಲ್ತರು ಅಥವಾ ಕನ್ನಡ ಕಲಿತೀನಿ ಅಂದರು, ಆಮೇಲೆ ಕನ್ನಡ ಗೊತ್ತಿಲ್ಲ ಅಂದರು. ಕಾರಣ ಇದಕ್ಕೆಲ್ಲ ಕಾರಣ ಏನು ಗೊತ್ತಾ? ನಾವು ಹಿಂದಿ ಓದಿದ್ದು ದೊಡ್ಡ ತಪ್ಪು ನಾವು ಮಾಡಿ. ನೋಡಿ, ತಮಿಳ್ನಾಡು ಅವರು ಅವತ್ತಿನ ಕಾಲದಲ್ಲಿ ಹೋರಾಟ ಮಾಡಿದ್ರು ಸಾವಿರದ ಒಂಬೈನೂರ ಅರವತ್ತರ ದಶಕದಲ್ಲಿ, ಹಿಂದಿ ಬೇಡವೇ ಬೇಡ ಅಂತ. ಸೊ ಅದಕ್ಕೆ ಅವ್ರಿಗೆ ಸ್ಪೆಷಲ್ ಪ್ರಾಮಿನೆನ್ಸ್ ಇದೆ ಸಂವಿಧಾನದಲ್ಲಿ, ಹಿಂದಿ ಅನ್ನೋ ಭಾಷೆ ತಮಿಳ್ನಾಡಿನಲ್ಲಿ ಇರಬಾರ್ದು ಅಂತ. ಆದರೆ ಕರ್ನಾಟಕದಲ್ಲಿ ನಮ್ಮ ಅದು ನಾವು ಹೆಂಗಾಗೋಯ್ತು ಅಂದರೆ, ನಾವು ನಾವು ದೇಶಕ್ಕೋಸ್ಕರ ಅಯ್ಯೋ ನಾವು ಹಿಂದಿ ಕಲ್ತ್ಬಿಟ್ರೆ ನಾವು ದೇಶದ ಪ್ರಜೆ ಆಗ್ಬಿಡ್ತೀವಿ ಅಂತ ಅದನ್ನೇ ಗ್ರೇಟ್ ಅನ್ಕೊಂಡ್ಬಿಟ್ವಿ. ನಮ್ಮ ಅಮ್ಮಕ್ಕಿಂತ ನಮ್ಮಮ್ಮ ಗ್ರೇಟು, ಅವ್ರನ್ನ ಬಿಟ್ಟು ನಾವು ಯಾರನ್ನೋ ಪಕ್ಕದ ಮನೆ ಆಂಟಿನ ನೋಡ್ಬಿಟ್ಟು ಓ ಇಲ್ಲ ಇಲ್ಲ ಇವರೇ ನಮ್ಮಮ್ಮ ಅಂತ ಫಿಕ್ಸ್ ಆಗ್ಬಿಟ್ವಿ. ಸೊ ಹಿಂದಿ ಅನ್ನೋ ಭಾಷೆ ಕಲ್ತಿದ್ರಿಂದಾನೇ ನಾವು ನಮ್ಮತನವನ್ನು ಹೆಚ್ಚಾಗಿ ಮರೆತ್ವಿ. ಇದೇ ಕಾರಣ ಇವತ್ತು ಇವರೆಲ್ಲ ಬಂದು ಮತ್ತೆ ಕನ್ನಡಿಗರ ವಿಶಾಲ ಹೃದಯ. ನನಗೇನು ಭಯ ಆಗುತ್ತೆ ಅಂದರೆ, ನನಗೆ ನನಗೆ ಐದು ಭಾಷೆ ಬರುತ್ತೆ. ಅದೇ ಥರ ಅಂದರೆ ಹೆಂಗಾಗ್ಬಿಟ್ಟಿದೆ ಅಂದರೆ, ನಾವೆಲ್ಲರ ಜೊತೆ ಸೇರಿ ಕಲಿತೀವಿ ಸರ್. ನಾವು ಕನ್ನಡದವ್ರು ಹೇಗೆ ಅಂದರೆ, ನಮ್ಗೆ ಬೇರೆ ಬೇರೆ ಭಾಷೆ ಕಲಿಯೋಕೆ ನಮ್ಗೆ ತೊಂದರೆನೇ ಇಲ್ಲ.
ಸರ್. Harish ಅವ್ರಿಗೆ ಕಾಂಗ್ರೆಸ್.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.